First highest marks, second highest marks, third highest marks. First highest marks ಹದಿನೈದು ಸಾವಿರ, ಸೆಕೆಂಡ್ ಹೈಯೆಸ್ಟ್ ಮಾರ್ಕ್ಸ್ಗೆ ಹತ್ತು ಸಾವಿರ, ಥರ್ಡ್ ಐದು ಸಾವಿರ. ಅಂದರೆ ಕೆಲವು ಸಲ ಸೇಮ್ ಮಾರ್ಕ್ಸ್ ತಗೊಂಡಿದ್ರೆ ಅವರೆಲ್ಲರಿಗೂ ಕೊಡ್ತಕ್ಕಂಥ ಒಂದು ಒಂದು ಉತ್ತಮವಾದ ಒಂದು ನಿಮ್ಮ ಕೆಲಸ ಆಗಿದೆ. ಆದ್ದರಿಂದ ಈ ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿ ಮತ್ತು ಇಲ್ಲಿರ್ತಕ್ಕಂಥ ಆ ಒಂದು ಟೀಮ್ ಏನಿದೆ ಅದಕ್ಕೆ ನಾವು ಮತ್ತೊಮ್ಮೆ ನಾವು ಅಭಿನಂದಿಸಬೇಕು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಇದನ್ನು ಮರೆಯೋದಕ್ಕಿಂತ ಮುಂಚೆ ಈ ಕಾರ್ಯಕ್ರಮಕ್ಕೆ ಪ್ರಶಾಂತ ಕರೋಳ್ಳಿ ಇರ್ಬೋದು, ಹರಿಪ್ರಸನ್ನ ಚಿತಾಪಕರ್, ಆರ್ ಕುಲಕರ್ಣಿ, ಸಾಂದೀಪನಿ ಸ್ಕಾಲರ್ಶಿಪ್, ಯಾರು ಆರ್ಥಿಕವಾಗಿ ಇದು ಈ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಸಹಾಯ ಸಿಗ್ತಕ್ಕಂಥದ್ದು ಆರ್ಥಿಕವಾಗಿ ಹಿಂದುಳಿದಂಥ ವಿದ್ಯಾರ್ಥಿಗಳಿಗೆ. ಅಂದ್ರೆ ಯಾರೀಗ ಪಿ ಯು ಸಿ.
ಬ್ರಾಹ್ಮಣ ಅಭಿವೃದ್ಧಿ ಮಂಡಳದ ವತಿಯಿಂದ ಇವತ್ತು ವಿಶ್ವಾಮಿತ್ರ ಪ್ರತಿಭಾ ಪುರಸ್ಕಾರ ಮತ್ತು ಲಿಪ್ತ ಸ್ವ ಉದ್ಯಮ ನೇರ ಸಾಲ ಯೋಜನೆಯ ಫಲಾನುಭವಿಗಳಿಗೆ ಮಂಜೂರಾತಿ ಪತ್ರ ನೀಡತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರೇ, ಮಾಧ್ಯಮದ ಮಿತ್ರರೇ, ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಯಾಕಂದರೆ ಇವತ್ತು ಭಾರತ ದೇಶದ ಇತಿಹಾಸ ಪುಟದಲ್ಲಿ ಮೊದಲನೇ ಹೆಸರು ಬರುತ್ತೆ ಯಾವುದೇ ಕಾರ್ಯಕ್ರಮಕ್ಕೆ. ಈ ದೇಶದ ಸ್ವತಂತ್ರ ಸಲುವಾಗಿ ಕೂಡ ನಾವು ಇತಿಹಾಸವನ್ನು ತೆಗೆದು ನೋಡಿದ್ರೆ ಮೊದಲು ಬರ್ತಕ್ಕಂಥ ಹೆಸರು ಸ್ವಾಮಿ ರಮಾನಂದ ತೀರ್ಥರು, ಕಲಬುರಗಿ ಜಿಲ್ಲೆ. ಸ್ವಾಮಿ ರಮಾನಂದ ತೀರ್ಥರ ನೇತೃತ್ವದಲ್ಲಿ ಈ ದೇಶಕ್ಕೆ ಸ್ವತಂತ್ರ ಸಿಗಬೇಕು, ಇಲ್ಲಿರ್ತಕ್ಕಂಥ ನಿಜಾಮರ ರಜಾಕಾರರ ದಬ್ಬಳಿ ಹೋಗಬೇಕು. ಆಗಿನ ಕಾಲದಲ್ಲಿ ಮುಂಚೂಣಿಯಲ್ಲಿ ಮುಂದೆ ನಿಂತು ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿ ಸ್ವಾಮಿ ರಮಾನಂದ ತೀರ್ಥರು. ಅದಲ್ಲದೆ ಇವತ್ತು ಸ್ವತಂತ್ರವಾದ ನಂತರ ಕೂಡ Karnataka ದ ರಾಜ್ಯದ ಅತಿ ಚಿಕ್ಕ ವಯಸ್ಸಿನಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ದಿವಂಗತ ಗುಂಡೂರಾಯ ಈ ರಾಜ್ಯದಲ್ಲಿ ಇರ್ತಕ್ಕಂಥ ರೈತರಿಗೆ ಪಂಪ್ ಸೆಟ್ಗಳನ್ನು ಹತ್ತು ಎಚ್ ಪಿ ಬಂದ್ರೆ ಫ್ರೀಯಾಗಿ ಕೊಡ್ತಕ್ಕಂಥ ಯೋಜನೆ ತಂದಿರ್ತಕ್ಕಂಥ, ರೈತರಿಗೆ ಸಹಾಯ ಮಾಡಿರ್ತಕ್ಕಂಥ ಆ ಪುಣ್ಯಾತ್ಮ. ಬಸವಣ್ಣವರ ನಾಡು Karnataka ರಾಜ್ಯದಲ್ಲಿ ವೀರಶೈವ ಲಿಂಗಾಯತರು ಹೆಚ್ಚಿರ್ತಕ್ಕಂಥ ಈ ರಾಜ್ಯದಲ್ಲಿ ಬಸವ ಜಯಂತಿಯನ್ನು ಘೋಷಣೆ ಮಾಡಿರ್ತಕ್ಕಂಥ ಪುಣ್ಯಾತ್ಮ. ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಬ್ರಾಹ್ಮಣ ಅಭಿವೃದ್ಧಿಯ ಈ ಸಮಾವೇಶಕ್ಕೆ ಅವರ ಪುತ್ರರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಕೂಡ ಬಹಳ ಅತಿ ಚಿಕ್ಕ ವಯಸ್ಸಿನಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಇವತ್ತು ಮಂತ್ರಿಗಳಾಗಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಮೊದಲನೇದಾಗಿ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಇವತ್ತು ನನ್ನ ದಕ್ಷಿಣ ಮತಕ್ಷೇತ್ರಕ್ಕೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಕೂಡ ನಮಗೆಲ್ಲರಿಗೂ ಕೂಡ ಹೆಮ್ಮೆ ತರ್ತಕ್ಕಂಥ ವಿಷಯ. ಮನುಷ್ಯನ ಬದುಕಿನ ಎರಡು ಮುಖ್ಯವಾದ ಚಾಲಕ ಶಕ್ತಿಗಳನ್ನೇ ಒಂದು ಕ್ರಿಯೆ, ಮತ್ತೊಂದು ಜ್ಞಾನ ಕ್ರಿಯೆ. ಜ್ಞಾನ ಸೃಷ್ಟಿಯಾದರೆ ಜ್ಞಾನದ ಕ್ರಿಯಾತ್ಮಕ ಬದುಕಿನ ಮುನ್ನಡೆಯ ಶಕ್ತಿಯಾಗಿ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಕಾಣುತ್ತೇವೆ. ನಮ್ಮ ದೇಶದಲ್ಲಿ ಪ್ರಾಚೀನ ಕಾಲದಿಂದಲೂ ಬ್ರಾಹ್ಮಣರು ಜ್ಞಾನವನ್ನು ಪ್ರತಿನಿಧಿಸುತ್ತಾ ಬಂದಿದ್ದಾರೆ. ಬ್ರಹ್ಮಜ್ಞಾನ ಬಲ್ಲವರೇ ಬ್ರಾಹ್ಮಣರು ಎಂಬ ಮಾತು ಜನಜನಿತವಾಗಿ ಮಾತಿಗೆ ಸಾಕ್ಷಿ ಬೇಕಂದರೆ ನಮ್ಮ ದೇಶದ ಸ್ವತಂತ್ರ ಹೋರಾಟದ ಚರಿತ್ರೆ ಮೇಲೆ ಓದಬೇಕು. ಸ್ವಾತಂತ್ರ್ಯ ಹೋರಾಟದ ಉದ್ದಕ್ಕೂ ಅನೇಕ ಜ್ಞಾನಿ ಮತ್ತು ಹೋರಾಟಗಾರರು ಬ್ರಾಹ್ಮಣರ ನೇತಾರರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಕಾಣುತ್ತೇವೆ, ನೋಡ್ತೇವೆ. ಹಿಂದೆ ಕೂಡ ಆಗಿರ್ತಕ್ಕಂಥ ಇತಿಹಾಸ ಪುಟದಲ್ಲಿ ಕೂಡ ಹೆಸರುಗಳೇ ಇವೆ. ಮತ್ತು ಈ ಪರಂಪರೆಯನ್ನು ನಮ್ಮ ಲೋಕಮಾನ್ಯ ತಿಲಕರು ಯಾವ ಇವತ್ತು ನಾವು ಗಣೇಶ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ದೇಶ ತುಂಬ ಆಚರಣೆ ಮಾಡ್ತೇವೆ. ಎಲ್ಲರೂ ಒಕ್ಕಟ್ಟಾಗ್ತಕ್ಕಂಥದ್ದು, ಬರೇ ಬ್ರಾಹ್ಮಣರ ಪೂಜೆ ಮಾಡೋದಿಲ್ಲ, ಎಲ್ಲ ಜಾತಿ ಜನರು ಸೇರಿ ಗಣಪತಿ ಪೂಜೆ ಮಾಡಿರ್ತಕ್ಕಂಥದ್ದು. ಇದನ್ನು ತಂದಿಟ್ಟತ್ಮ ಪುಣ್ಯಾತ್ಮ ಬ್ರಾಹ್ಮಣ ಸಮಾಜದ ಲೋಕಮಾನ್ಯ ತಿಲಕರು ಈ ದೇಶದ ಸ್ವತಂತ್ರಕ್ಕಾಗಿ ಎಲ್ಲ ಜನರನ್ನ ಒಟ್ಟಿಗೆ ಕೂಡಿಸಿ ಅಲ್ಲಿ ಬಂದು ದೇಶದ ಸ್ವತಂತ್ರದ ಹುರಿದುಂಬಿಸ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ ಪುಣ್ಯಾತ್ಮ ಲೋಕಮಾನ್ಯ ತಿಲಕರು ಹಾಗೂ ಗೋಪಾಲಕೃಷ್ಣ ಗೋಖಲೆ ಅವರಿಂದ ಪ್ರಾರಂಭವಾಗಿರ್ತಕ್ಕಂಥ ಮದನ್ ಮೋಹನ್ ಮಾಳವೀಯ ಅವರು ಮತ್ತು ನೆಹರೂಜಿಯವರ ಮೂಲಕ ಮುಂದುವರೆದಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಸ್ವತಂತ್ರ ಭಾರತದಲ್ಲಿಯೂ ಕೂಡ ಬ್ರಾಹ್ಮಣ ಸಮುದಾಯ ಅನೇಕ ಮೇಧಾವಿಗಳು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಕಾಣಿಕೆಯನ್ನ ಈ ದೇಶಕ್ಕೆ ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನ ನೀಡುತ್ತಾ ಬಂದಿರುವುದನ್ನು ನೋಡ್ತಕ್ಕಂಥದ್ದು. ವಿವಿಧ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿ ದೇಶದ ಹೆಸರನ್ನ ಮುಂಚೂಣಿಗೆ ತಂದಿರತಕ್ಕಂಥ ಬ್ರಾಹ್ಮಣ ಸಮುದಾಯಕ್ಕೆ ಬುದ್ಧಿಜೀವಿಗಳು ಹಾಗೂ ವಿಜ್ಞಾನಿಗಳು, ಲೇಖಕರು ಬ್ರಾಹ್ಮಣ ಸಮುದಾಯ ಜನರೆಂಬುದನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ದೇಶಕ್ಕೆ ನೊಬೆಲ್ ಪ್ರಶಸ್ತಿಯನ್ನು ತಂದುಕೊಟ್ಟವರು ಹೆಚ್ಚಿನ ಹೆಚ್ಚಿನ ಜನರು ಯಾರಾದರೂ ಇದ್ರೆ ಅದು ಬ್ರಾಹ್ಮಣ ಸಮುದಾಯವರು ಅಂತ ಹೇಳಿ ಇವತ್ತು ನಾವು ಹೆಮ್ಮೆಯಿಂದ ಹೇಳತಕ್ಕಂಥ. ಅಷ್ಟೇ ಯಾಕೆ, Karnataka ರಾಜ್ಯದ ಇತಿಹಾಸದಲ್ಲಿ ಸಾಹಿತ್ಯ, kannada ಸಾಹಿತ್ಯ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದು ಕೊಟ್ಟಿರುವವರು ಎಂಟು ಜನ ಮಹಾನ್ ಸಾಹಿತಿಗಳಲ್ಲಿ ಆರು ಜನ ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥವರು. ಇದು ಯಾವತ್ತೂ ಕೂಡ ಮರೆಯದೇ ಇರ್ತಕ್ಕಂಥ ಇತಿಹಾಸ ಪುಟದಲ್ಲಿ ಸೇರಿ ಹೋಗಿರ್ತಕ್ಕಂಥ ಘಟನೆಗಳನ್ನ ನಾವು ಇಂಥ ಸಂದರ್ಭದಲ್ಲಿ ಮೆಲುಕು ಹಾಕೊಳ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಒಂದು ಸಂಗತಿಯನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ಎಲ್ಲ ರೀತಿಯಿಂದಲೂ ಕೂಡ ಮುಂದುವರೆದವರು ಎಂಬುದು ನಿಜ. ಆದರೆ ಇದ್ದು ತೋರಿಗೆ ಸತ್ಯ ಮಾತು. ಯಾಕಂದ್ರೆ ಇವತ್ತಿನ ಬ್ರಾಹ್ಮಣ ಸಮುದಾಯದಲ್ಲಿ ಅನೇಕ ಬಡವರಿದ್ದಾರೆ. ರಾಜ್ಯದಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಬ್ರಾಹ್ಮಣ ಸಮುದಾಯದ ಅಭಿವೃದ್ಧಿಗೆ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ, ಸ್ವ ಉದ್ಯೋಗ ಮತ್ತು ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಯನ್ನು ಒಳಗೊಂಡಿರ್ತಕ್ಕಂಥ ಯೋಜನೆಗಳನ್ನು ಕೈಗೆತ್ತಿಕೊಳ್ಳುವ ಮೂಲಕ ಮಹತ್ವದ ಉದ್ದೇಶದಿಂದ ಸರ್ಕಾರವು Karnataka ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪಿಸಿ ಇವತ್ತು ಅನೇಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ವಿಶ್ವಾಮಿತ್ರ ಪ್ರತಿಭಾ ಪುರಸ್ಕಾರ ಮತ್ತು ವಿಪ್ರ ಸ್ವ ಉದ್ಯಮ ನೇರ ಸಾಲ ಯೋಜನೆಯ ಫಲಾನುಭವಿಗಳಿಗೆ ಮಂಜೂರಾತಿ ಪತ್ರ ವಿತರಣೆ ಹಾಗೂ ಅದರ ಜೊತೆಯಲ್ಲಿ ಹಲವಾರು ಗಣ್ಯರಿಗೆ ಪ್ರಶಸ್ತಿಯನ್ನ ನೀಡ್ತಕ್ಕಂಥದ್ದು ಮತ್ತು ಸನ್ಮಾನವನ್ನು ಮಾಡ್ತಕ್ಕಂಥದ್ದು ಕೂಡ ಈ ಕಾರ್ಯಕ್ರಮದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈ ಸಮಾರಂಭದ ಈ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಚೆನ್ನಾಗಿ ಆಯೋಜನೆ ಮಾಡಲಿಕ್ಕೆ ಮತ್ತು ನಮ್ಮ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯನ್ನ ಬಹಳ ಅಚ್ಚುಕಟ್ಟಾಗಿ, ಪರಿಣಾಮಕಾರಿಯಾಗಿ ಅದನ್ನು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಈ ಮಂಡಳಿಯ ಅಧ್ಯಕ್ಷರು ಹಾಗೂ ನಮ್ಮ ನನ್ನ ಆತ್ಮೀಯರು ಕೂಡ ಆಗಿರ್ತಕ್ಕಂಥ ಸನ್ಮಾನ್ಯ ಅಸಗೋಡ್ ಜಯಸಿಂಹ ಅವರೇ ಮತ್ತು ಇನ್ನೊಬ್ಬರು ಶಾಸಕ ಮಿತ್ರರು ಹಾಗೂ ನಿರಂತರ ಜನಸಂಪರ್ಕವನ್ನು ಇಟ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಅಲ್ಲಮ ಪ್ರಭು ಪಾಟೀಲ್ ಅವರೇ, ಮತ್ತೊಬ್ಬರು ವಿಧಾನ ಪರಿಷತ್ತಿನ ಸದಸ್ಯರು, ವಿದ್ಯಾರ್ಥಿ ಘಟಕದಿಂದ ರಾಜಕಾರಣದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಜಗದೇವ್ ಗುತ್ತೇದಾರ್ ಅವರೇ, ಮಹಾನಗರ ಪಾಲಿಕೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಶ್ರೀಮತಿ ಶೋಭಾ ದೇಸಾಯಿ ಅವರೇ ಹಾಗೂ ನಮ್ಮ kalburgi ಅಭಿವೃದ್ಧಿ ಮಂಡಳಿ ಅದರ ಅಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಮದರ್ ಖಾನ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಲವಾರು ಬಹಳ ಒಂದು ಅತ್ಯಂತ ಒಳ್ಳೆಯ ಕಾರ್ಯಕ್ರಮ ನಮ್ಮ ಗುಲ್ಬರ್ಗದಲ್ಲಿ ನಡೀತಾ ಇರ್ತಕ್ಕಂಥದ್ದು ನನಗೆ ಬಹಳ ಸಂತೋಷ ಆಗಿದೆ. ಮತ್ತು ಇಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಕ್ಕೆ ನಾನು ನಮ್ಮ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಗೆ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇಲ್ಲಿ ಎಲ್ಲ ಸ್ಥಳೀಯ ಮುಖಂಡರುಗಳು ಕೈ ಜೋಡಿಸಿ ಇದನ್ನು ಯಶಸ್ವಿ ಮಾಡೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಇವತ್ತು ಬಹುಶಃ ಈ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ನಮ್ಮ ಸರ್ಕಾರ ಇದ್ದಾಗ ಅವಾಗ ಸ್ಥಾಪನೆ ಮಾಡಿದ್ದು. ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ನಮ್ಮ ಜಂಟಿ ಸರ್ಕಾರ ಇದ್ದಾಗ ಆವಾಗ ಸ್ಥಾಪನೆ ಮಾಡಿ, ಆ ಸಂದರ್ಭದಲ್ಲಿ ನಮ್ಮ ಆರ್ ವಿ ದೇಶಪಾಂಡೆ ಅವರು ಕೂಡ ಅದಕ್ಕೆ ಬಹಳ ಒಂದು ಪ್ರಯತ್ನವನ್ನು ಮಾಡಿದ್ರು ಮತ್ತು ಅವರು ಇದನ್ನ ಒತ್ತಾಯವನ್ನು ಮಾಡಿ ಆ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಅದನ್ನ ಮಾಡೋದಕ್ಕೆ ಕಾರಣ ಆಯಿತು. ಇವತ್ತು ಯಾಕೆಂತ ಹೇಳಿದ್ರೆ ಪ್ರತಿಯೊಂದು ಸಮಾಜದಲ್ಲೂ ಕೂಡ ಸಮಸ್ಯೆಗಳು ಇದ್ದೇ ಇರ್ತದೆ. ಯಾವ ಸಮಾಜ ಕೂಡ ಸಮಸ್ಯೆ ರಹಿತವಾದ ಸಮಾಜ ಯಾವುದೂ ಇಲ್ಲ ಅಲ್ವಾ? ಅದು ಲಿಂಗಾಯತ್ ಸಮಾಜನೇ ಆಗಿರ್ಬೋದು, ಒಕ್ಕಲಿಗರ ಸಮಾಜ ಆಗಿರ್ಬೋದು, ಅಥವಾ ಹಿಂದುಳಿದಗಳ ಸಮಾಜಗಳಾಗಿರ್ಬೋದು, ಅಲ್ಪಸಂಖ್ಯಾತರ ಸಮಾಜಗಳಾಗಿರ್ಬೋದು, ಎಲ್ಲ ಸಮಾಜಗಳು ಅವ್ರದೇ ಆಗಿರ್ತಕ್ಕಂಥ ಸಮಸ್ಯೆಗಳು ಇದ್ದೇ ಇರ್ತದೆ. ಆದರೆ ಅವರಿಗೆ ತಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಕ್ಕಂಥದ್ದಕ್ಕೆ ಬೇಕಾದಷ್ಟು ವೇದಿಕೆಗಳು ಮತ್ತು ರಾಜಕೀಯ ಶಕ್ತಿ ಏನಿದೆ, ನಮ್ಮ ಸಮಾಜಕ್ಕೆ ಅಷ್ಟು ಸುಲಭವಾಗಿ ಅಷ್ಟೊಂದು ಗಮನ ಕೊಡೋಕೆ ಹೋಗೋಲ್ಲ. ಯಾಕಂದ್ರೆ ಎಲ್ಲರೂ ಏನ್ ತಿಳ್ಕೊಂಡಿದೆ, ಬ್ರಾಹ್ಮಣರೆಲ್ಲ ಬಿಡ್ರಿ ಚೆನ್ನಾಗಿದ್ದಾರೆ ಅಂತ ಹೇಳ್ಕೊಂಡ್ಬಿಡ್ತಕ್ಕಂಥದ್ದು. ಮತ್ತು ರಾಜಕೀಯವಾಗಿ ಎಲ್ಲೋ ಒಂದ್ ಕಡೆ ಅದಕ್ಕೆ ಯಾವ ರೀತಿಯಾಗಿ ನೋಡ್ಬೇಕಾಗ್ತದೆ, ಆ ನೋಡ್ತಕ್ಕಂಥ ದೃಷ್ಟಿಕೋನ ಎಲ್ಲೋ ಒಂದ್ ಕಡೆ ಆ ನಮ್ಮ ವ್ಯವಸ್ಥೆಯಲ್ಲೇ ಬಂದ್ಬಿಟ್ಟಿದೆ. ಆವಾಗ ಆದ್ರಿಂದ ಈ ಮಂಡಳಿಯನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದಕ್ಕೆ ಖಂಡಿತವಾಗಿಯೂ ಒಂದು ಒಳ್ಳೆಯ ಒಂದು ಪ್ರಯತ್ನ ಆಗಿ ಯಶಸ್ಸು ಸಿಕ್ಕಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅದು ಒಂದು ದೊಡ್ಡ ಒಂದು ಇತಿಹಾಸ, ಒಂದು ಒಳ್ಳೆಯ ಒಂದು ಬೆಳವಣಿಗೆ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಮಂಡಳಿ ಸ್ಥಾಪನೆಯಾಗಿ ಪ್ರಥಮ ವರ್ಷ ಸ್ವಲ್ಪ ಚೆನ್ನಾಗಿ ನಡೀತು. ಆಮೇಲೆ ಸ್ವಲ್ಪ ಮಧ್ಯದಲ್ಲಿ ಏರುಪೇರಾಗಿತ್ತು, ಸರಿಯಾದ ರೀತಿ ಅನುದಾನ ಬಿಡುಗಡೆ ಆಗ್ತಾ ಇರಲಿಲ್ಲ ಮತ್ತು ಈ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯಿಂದ ಏನು ಅನುಕೂಲ ಆಗ್ತಾ ಇದೆ ಯಾರು ಕೂಡ ಸರಿಯಾಗಿ ಗೊತ್ತಾಗ್ತಾ ಇರಲಿಲ್ಲ. ಆದ್ರೆ ಈಗ ವಿಶೇಷವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಅನುದಾನ ಏನ್ ಕೊಡಬೇಕಾಗಿತ್ತು ಅದನ್ನ ಚಾಚು ತಪ್ಪದೆ ಪೂರ್ತಿಯಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಪ್ರತಿ ವರ್ಷ ಹಣವನ್ನು ಕೊಡ್ತಾ ಇದ್ದಾರೆ. ಎಲ್ಲೂ ಕೂಡ ಕಮ್ಮಿ ಮಾಡಲಿಲ್ಲ. ಯಾವ ರೀತಿ ಹಿಂದೆ ತಾರತಮ್ಯ ಆಗ್ತದೆ ಅದನ್ನ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನೋಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ ಮಾಡಿದೆ. ಅದ್ರ ಜೊತೆಯಲ್ಲಿ ಈ ಮಂಡಳಿ ಇದೆ ಅಂತ ಎಲ್ಲರೂ ಕೂಡ ಗೊತ್ತಾಗುವಂತ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ತ-, ಮಾಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷ. ಹಿಂದೆ ಹೋದ್ರೆ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ರು, ಯಾರೋ ಅದನ್ನ ಫಲಾನುಭವಿಗಳಿಗೆ ಸಿಗ್ತಾ ಇತ್ತು ಮತ್ತು ಸಾರ್ವಜನಿಕ ವಲಯದಲ್ಲಿ ಯಾರಿಗೂ ಅದು ಗೊತ್ತಾಗ್ತಾ ಇರಲಿಲ್ಲ. ಆದ್ರೆ ಇವತ್ತು ನಮ್ಮ ಜಯಸಿಂಹ ಅವರು ಅವರು ನಮ್ಮ ಪಕ್ಷದ ಹಳೆಯ ಬಹಳ ಸೀನಿಯರ್, ನಮ್ಮ ತಂದೆಯವ್ರ ಜೊತೆನೂ ಕೂಡ ಬಹಳ ಆತ್ಮೀಯರಾಗಿದ್ರು. ಮತ್ತು ಇವತ್ತು ರಾಜ್ಯದ ರಾಜಕಾರಣದ ಇತಿಹಾಸ ಎಪ್ಪತ್ತನೇ ದಶಕದಲ್ಲಿ ಏನಾಯ್ತು, ಎಂಬತ್ತನೇ ದಶಕದಲ್ಲಿ ಏನಾಯ್ತು, ಯಾರಿದ್ರು, ಯಾವ ಮಾಹಿತಿಯನ್ನು ಕೇಳಿದ್ರು ಕೂಡ ನಮ್ಮ ಜಯಸಿಂಹ ಅವ್ರ ಹತ್ರ ಇತ್ತು. ಆ ಒಂದು ಒಂದು ರೀತಿ ಅವರು ಪೊಲಿಟಿಕಲ್ ಎನ್ಸೈಕ್ಲೋಪೀಡಿಯಾ. ಸೊ ಅವರನ್ನ ನಾವು ಈ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಅವಾಗ ನಾವು ಹೋದ್ ಸಲ ಅವ್ರಿಗೆ ಜಂಗಲ್ ಲಾಡ್ಜಸ್ಸಿನ ಅಧ್ಯಕ್ಷರು ಮಾಡಿದ್ದು. ಅದನ್ನು ಕೂಡ ಬಹಳ ಒಳ್ಳೆ ರೀತಿಯಲ್ಲಿ ಅದನ್ನ ನಿವಾರಣೆ ಮಾಡಿದ್ರು. ಈ ಜಂಗಲ್ ಲಾಡ್ಜಸ್ ಶುರು ಮಾಡಿದವ್ರು ಯಾರು ಗೊತ್ತಾ ನಿಮ್ಗೆ? ಈ ಜಂಗಲ್ ಲಾಡ್ಜಸ್ ಶುರು ಮಾಡಿದ್ದೇ ನಮ್ಮ ತಂದೆಯವರು, ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರು ಶುರು ಮಾಡಿದ್ರು.
ಮಹಿಳೆಯರು ಈ ಈ ಗುಲ್ಬರ್ಗ ಜಿಲ್ಲೆಯರು ಅಂತಂದು ಅವರು ಕೂಡ ಹೇಳಿದ್ದಾರೆ. ಮತ್ತು ನಾವು ಈ ಬಿ- ಆಮೇಲೆ ಈ ಕನ್ನಡನ ಸೊಬಗನ್ನು ಸಂರಕ್ಷಿಸುವ Bhimasenacharya Mulimane doctor D K Bhimasen Rao, professor Vasantha Kushtagi ಅವರು, ಬಹುಶಃ ಅವ್ರ ಮಕ್ಕಳು ಡಾಕ್ಟರ್ ಬಂದಿರಬೇಕಿಲ್ಲಿ. ಆಮೇಲೆ ಕಪಟಾಳ ಕೃಷ್ಣರಾವ್ ಮತ್ತು ನಾವು ಕಲ್ಬಡ್ಕರ್ನವನ್ನು ಕೂಡ ಇವತ್ತಿನ ಸಂದರ್ಭದಲ್ಲಿ ನಾನು ನೆನೆಸ್ತೀನಿ. ಆಮೇಲಿಂದ ಇಲ್ಲಿ ಶರಣಗೌಡ ಇನಾಮದಾರ್ ಕೂಡ ಈ ಒಂದು ಈ ಒಂದು ಸ್ವಾತಂತ್ರ್ಯಕ್ಕೆ ಮುಂಚೂಣಿನಲ್ಲಿ ಬಹಳ ಹೋರಾಟ ಮಾಡಿದಂಥ ವ್ಯಕ್ತಿಗಳು. ಮತ್ತೆ ಈ ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯ ನಮ್ಮ ರಾಮಲಿಂಗಾರೆಡ್ಡಿ ಅವರನ್ನು ನೆನೆಯಲೇಬೇಕು. ಯಾಕೆಂತಂದ್ರೆ ಅರ್ಚಕರ ಕೂಟಕ್ಕೆ ಅಧ್ಯಕ್ಷರಾಗಿದ್ದವರು ನಮ್ಮ ಗುಂಡೂರಾಯ, ದಿನೇಶ್ ಗುಂಡೂರಾವ್. ನಿಮಗೆ ದಸ್ತಿಗೆ ಮೂರು ಬಾರಿ ಬ- ಮೂರು ಬಾರಿ ಅವ್ರಿಗೆ ಬಹಳ ಕಡಿಮೆ ಇದ್ದದ್ದು, ಇವತ್ತು ಎಪ್ಪತ್ತೆರಡು ಸಾವಿರಕ್ಕೆ ಬಂದಿದೆ. ಯಾವುದು ದಸ್ತಿಕ್ಕು. ಆಮೇಲೆ ಪದವಿ ಪೂರ್ಣ ಪದವಿ ಪೂರ್ಣ ಶಿಕ್ಷಣ ಐದು ಸಾವಿರ ರೂಪಾಯಿ ಕೊಡ್ತಾರೆ ಅವರಿಂದ. I T I ಡಿಪ್ಲೊಮೋದವ್ರಿಗೆ ಐದು ಸಾವಿರ, ಪದವಿ ಶಿಕ್ಷಣ ಏಳು ಸಾವಿರ, ಸ್ನಾತಕೋತ್ತರ ಪದವಿ ಶಿಕ್ಷಣ ಹದಿನೈದು ಸಾವಿರ, ಇತರ ವೈದ್ಯಕೀಯ ಕೋರ್ಸ್ಗಳು ಇಪ್ಪತ್ತೈದು ಸಾವಿರ, ತಾಂತ್ರಿಕ ಶಿಕ್ಷಣ ಇಪ್ಪತ್ತೈದು ಸಾವಿರ, ವೈದ್ಯಕೀಯ ಡೆಂಟಲ್ ಶಿಕ್ಷಣ ಐವತ್ತು ಸಾವಿರ, ವಿದೇಶ ಶಿಕ್ಷಣ ಒಂದು ಲಕ್ಷ. ಧಾರ್ಮಿಕ ದತ್ತಿ ಇಲಾಖಾ ವ್ಯಾಪ್ತಿಯಲ್ಲಿ ಬರುವ ಅಧಿಸೂಚಿತ ಸಂಸ್ಥೆಗಳ ಅರ್ಚಕರು, ನೌಕರರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪ್ರೋತ್ಸಾಹಧನ ಪಡೆಯುವುದಕ್ಕೆ ಅರ್ಜಿ ಸಲ್ಲಿಸಲು ಅದು ಸಮಯ ಮುಗ್ದೋಗಿದೆ. ಅಂದ್ರೆ ನಾವು ಯಾಕೆ ಅಂತಂದ್ರೆ ಬಹಳ ಸಜ್ಜನ ಒಬ್ಬ ಮಂತ್ರಿ. ನಮಗೆ ಕೆಲವು ಮಂತ್ರಿಗಳನ್ನ ನಾವು ನೋಡ್ಬೇಕಂದ್ರೆ ಬಹಳ ಸಲೀಸಾಗಿ ನಮ್ಮ ದಿನೇಶ್ ಗುಂಡೂರಾವ್ ಇರ್ಬೋದು, ನಮ್ಮ ಆ, ಪ್ರಿಯಾಂಕಾ ಇರ್ಬೋದು, ಮತ್ತೆ ಆಮೇಲೆ ರಾಮಲಿಂಗಾರೆಡ್ಡಿ ಅವರು ಬಹಳ ಸುಲಭವಾಗಿ ಇವ್ರನ್ನ ನಾವು ನೋಡ್ತಕ್ಕಂಥ ಒಂದು ಆ, ಇದು ಸರಳತೆ ನಾವು ಇವ್ರನ್ನಲ್ಲಿ ನೋಡ್ತಾ ಇದ್ವಿ.